ಅಂತಂದು ಹೇಳಿದ್ರು. ಸುಮಾರು ಬಾರಿ ನಾನು ಬರಬೇಕು ಅಂತಂದಿದ್ದು ತಪ್ಪೋಯ್ತು ಬೇರೆ ಬೇರೆ ಕಾರಣದಿಂದ. ಸೊ ಸ್ವಾಮೀಜಿಗಳಲ್ಲಿ ಈ ಸಂದರ್ಭದಲ್ಲಿ ಕ್ಷಮೆಯಾಚಿಸ್ತಾ ಇವತ್ತು ಬಂದು ನಮ್ಮ 108 ಲಿಂಗ ದರ್ಶನ, ನಮ್ಮ ಗೋಗಳ ಪೂಜೆ, ಮತ್ತು ನಮ್ಮ ಗುರು ಕರಿ ಬಸವೇಶ್ವರ ಒಂದು ದರ್ಶನ ಮಾಡಿ ಸ್ವಾಮೀಜಿಗಳ ದರ್ಶನ ಮಾಡಿದ್ದು ನನ್ನ ಸೌಭಾಗ್ಯ ಅಂತಂದ್ಬಿಟ್ಟು ನಾನು ಕರಿತೀನಿ. ಈ ಒಂದು ಸಂದರ್ಭದಲ್ಲಿ ವೀಕ ಸೂಪರ್ ಸ್ಟಾರ್ ರೈತ ವಿಜಯ ಕರ್ನಾಟಕ ರೈತನಿಗೆ ಈಗಾಗಲೇ ಹೇಳಿದ್ರು ಪ್ರಕಾಶ್ ಅವರು, ಎಲ್ಲರೂ ಸೂಪರ್ ಸ್ಟಾರ್ಸ್ ಅಲ್ಲ, ರೈತರು. ಈಗ ನಾವು ಮಾಡಿದ್ವಲ್ಲ ರೈತಗೀತೆ, ಕುವೆಂಪುರವರು, ನಮ್ಮ ರಾಷ್ಟ್ರಕವಿ ಕುವೆಂಪುರವರು ರಚಿಸಿದ್ದು. ರಾಜ್ಯಗಳು ಉದಿಸಲಿ, ರಾಜ್ಯಗಳ ಅಳಿಯಲಿ, ಹಾರಲಿ ಗದ್ದುಗೆ ಮುಕುಟಗಳು. ಮುಕುಟ ಯಾರು ಬಂದ್ರೆ, ಯಾರು ಪವರ್ ಬಂದ್ರೆ, ಯಾರು ಪವರಿಂದ ಹೋದ್ರೆ ಅವ್ರಿಗೇನು, ಅವ್ರ ಕೆಲಸವನ್ನ ಅವ್ರು ನಿರಂತರವಾಗಿ ಮಾಡ್ತಾ ಇರುವಂಥದ್ದು. ಇದನ್ನೇ ಜನಸೇವೆ, ದೇವ ಸೇವೆ. ದೇವರಿಗೆ ನಾವು ಪ್ರೀತಿ ಆಗೋದು, ದೇವರ ಪ್ರೀತಿಗೆ ಪಾತ್ರರಾಗೋದು ಅಂತಂದ್ರೆ ನಮ್ಮ ಕೆಲಸ. ನಮಗೆ ಇಂಥ ಕೆಲಸ ಮಾಡಿ ಅಂತಂದ್ಬಿಟ್ಟು ಏನ್ ನಾವು ಸೆಲೆಕ್ಟ್ ಮಾಡ್ಕೊಂಡಿದೀವಿ, ಏನ್ ಆಯ್ಕೆ ಮಾಡ್ಕೊಂಡಿದೀವಿ, ಅದು ಕೃಷಿ ಆಗಿರ್ಬೋದು, ಜಿಲ್ಲಾಧಿಕಾರಿ ಇದಾಗಿರ್ಬೋದು, ಕೆಲಸ ಆಗಿರ್ಬೋದು, ಅಥವಾ ಸ್ವಾಮೀಜಿಗಳಾಗಿರ್ಬೋದು, ಎಲ್ಲರನ್ನೂ ಕೂಡ ಒಂದು ದೇವರ ಸಾನ್ನಿಧ್ಯಕ್ಕೆ ಹೋಗುವಂತಹ ಒಂದು ಮಾರ್ಗಗಳು ಅಂತಂದ್ಬಿಟ್ಟು ನಾನಾದ್ರೂ ಭಾವಿಸ್ತೇನೆ. ಬಹಳಷ್ಟು ಇದಾಯ್ತು ನಮ್ಮ ಇದರಲ್ಲಿ. ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ಅಂತಂದ್ರೆ ಬರೀ ಸ್ಟಾರ್ಗಳು ಅಂತಂದ್ರೆ ಬೇರೆ ಸಿನಿಮಾ ರಂಗ, ಬೇರೆ ಬೇರೆ ಸ್ಟಾರ್ ಅಲ್ಲ. ಅಂದ್ರೆ ಒಬ್ಬ ರೈತ ಏನು ಹೇಗೆ ನಮ್ಮ ರೈತ ಗೀತೆಯಲ್ಲಿ ಹೇಳಿದ್ದಾರೆ ಅಂದ್ರೆ ಒಂದೊಂದು ಅಕ್ಷರವನ್ನು ನೀವು ಕೇಳಿದ್ರಿ, ಒಂದೊಂದು ಅಕ್ಷರವನ್ನು ಕೂಡ ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ನೇಗಿಲನ್ನ ಇವಾಗ ನಾವು ನೇಗಿಲನ್ನು ಯಾರು ನೇಗಿಲು ಬಳಸಿ ಇದು ಮಾಡೋದು ಬಹುಶಃ ಕಡಿಮೆ, ಅಂದ್ರೆ ನಮ್ಮ ತಂತ್ರಜ್ಞಾನಗಳನ್ನೆಲ್ಲ ಅಳವಡಿಸ್ಕೊಂಡಿರೋದು. ಆದ್ರೆ ರೈತನಿಗಿರುವಂತಹ ಒಂದು ಬೆಲೆ, ರೈತನಿಗಿರುವಂತಹ ಒಂದು ಧರ್ಮ ಖಂಡಿತ ಅದೇ ಇದೆ ಅಂತಂದ್ಬಿಟ್ಟು ನಾನು ಭಾವಿಸ್ತೇನೆ. ಅದು ಬರೀ ನಮ್ಮ ಹಾಡಲ್ಲಿ ಹೇಳಿದೆ ಅಂತಂದಲ್ಲ ಅಥವಾ ತೋರಿಕೆಗೆ ಅಂತಂದಲ್ಲ, ಏಕೆಂದ್ರೆ ನಮ್ಮ ದೇಶಕ್ಕೆ ಇವಾಗ ಮುಂದಿನ ದಿನಗಳಲ್ಲಿ ನೋಡಿ, ಇದು ಭವಿಷ್ಯ. ಬಹುಶಃ ಮುಂದಿನ ದಿನಗಳಲ್ಲಿ ತಾವೆಲ್ಲ ನೋಡ್ತೀರಾ, ಯಾರ್ಯಾರು ಇರ್ತೀರಾ, ಇನ್ನು ಯಂಗ್ಸ್ಟರ್ಸ್ ಆಗಿದ್ದೀರಾ, ನೀವು ಕೃಷಿಗೆ ಒಗ್ಗಿಸ್ಕೊಂಡಿದ್ದೀರಾ, ನೀವು ನೋಡ್ತೀರಾ ಮುಂದಿನ ದಿನಗಳಲ್ಲಿ ಆಹಾರಕ್ಕಾಗಿ ಅಂದ್ರೆ ನಮಗೆ ಬೇಕಾದ ಆಹಾರವನ್ನ ಬೆಳೀಲಿಕ್ಕೆ ಈಗ ನಮಗೆ ಈ ತರದ್ದು ನಮ್ಮ ಎಲ್ಲ ಎಂತ ಸಿರಿಧಾನ್ಯಗಳನ್ನ ಇಲ್ಲಿ ಇದು ಮಾಡಿದ್ದಾರೆ. ಈ ಸಿರಿಧಾನ್ಯಗಳನ್ನ ಬೆಳೆಯೋದು ಅಂತಂದ್ರೆ ಮತ್ತೆ ಸಾವಯವ ಕೃಷಿ ಮಾಡುವಂಥದ್ದು ಅಂತಂದ್ರೆ ಇಂಥ ಒಂದು ಹವಾಮಾನ ವೈಪರೀತ್ಯದ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಖಂಡಿತ ಚಾಲೆಂಜಿಂಗು. ಆಮೇಲೆ ನಾವು ಪೇಪರಲ್ಲಿ ಓದ್ತಾ ಇರ್ತೀವಿ, ಕೃಷಿಕನಿಗೆ ಹೆಣ್ಣು ಕೊಡಲ್ಲ ಅಂತಂದ್ಬಿಟ್ಟು. ಸೊ ಆ ಥರದನ್ನ ದಯವಿಟ್ಟು ಯಾರು ಜನ ಜಾಸ್ತಿ ಇದ್ರೆ ನಾನು ಅದೇ ಕೇಳ್ಕೊಳ್ತಿದ್ದೆ, ಗುಣ ನೋಡಿ ಹೆಣ್ಣು ಕೊಡಿ. ನಮ್ಮಲ್ಲಿ ಸಿನಿಮಾ ಎಲ್ಲ ಇದೆ, ಗುಣವನ್ನ ನೋಡಿ ಹೆಣ್ಣು ಕೊಡಿ, ಹಣವನ್ನ ನೋಡಿ ಹೆಣ್ಣು ಕೊಡೋದು ಬೇಕಾಗಿಲ್ಲ. ನಮ್ಮ ಜನಕ್ಕೆ ಅದರಿಂದ ಏನು ಯಾವತ್ತೂ ಹೋಗಲ್ಲ. ಹಣ ಅಂತಂದು ಹಿಂಗ್ ಅವ್ರು ನೋಡಿದ್ರೆ ನಮ್ಗೆ ಒಂದು ತರ ಏನು ಜಿಗುಪ್ಸೆ ಬರುತ್ತೆ. ಹಣದ ಹಿಂದೆ ಎಲ್ಲಾದ್ರಲ್ಲೂ ಹಣ, ಇದ್ರಲ್ಲಿ ಹಣ, ಅದ್ರಲ್ಲಿ ಹಣ, ನನ್ಗೆ ಅದೇ ಅಂತಿಮವಾಗಿ ನಾವು ಕೈವಲ್ಯಕ್ಕೆ ದೇವರ ಸನ್ನಿಧಿಗೆ ಹೋಗ್ತೀವಿ. ಇವತ್ತು ಎಲ್ಲಾ ಆಸೆಗಳನ್ನ ಇಟ್ಕೊಂಡಿರ್ತೀವಿ. ನಾಳೆ ನಿಮ್ಮನ್ನು ಹೇಳ್ದೆ ಕೇಳದೆ ನಮ್ಗೆ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್. ಅದರಿಂದ ನಾವು ಪಾಠ ಕಲೀಲಿಲ್ಲ, ಕರೋನಾಯಿಂದ ಪಾಠ ಕಲೀಲಿಲ್ಲ ಅಂತಂದ್ರೆ ಇನ್ನು ಎಲ್ಲಿಂದ ಕಲೀಲಿಕ್ಕೆ ಸಾಧ್ಯ? ಕರೋನಾ ಬಂದಿದ್ದು ಬೇರೆ ಇದಕ್ಕಲ್ಲ, ಯಾವುದೋ ಒಂದು ವೈರಾಣು ಅಂತಂದ್ಬಿಟ್ಟು ಒಂದು ನಿಮಿತ್ತ ಮಾತ್ರ. ಅದರಿಂದ ಪಾಠ ಕಲಿಯುವಂಥದ್ದು ಬೇಕಾದಷ್ಟಿದೆ. ನಾವ್ ಯಾರು ಪಾಠ ಕಲ್ತಿಲ್ಲ ಅಲ್ವಾ? ಯಾರು ಪಾಠ ಕಲ್ತಿಲ್ಲ? ನನಗಂತೂ ನೋಡ್ದಂಗೆ ಈ ಪ್ರಪಂಚವನ್ನ, ನನ್ನ ಸುತ್ತಲಿನ ಸಮಾಜವನ್ನ ನೋಡಿದ್ರೆ ಯಾರೂ ಕೂಡ ಪಾಠ ಕಲ್ತಿಲ್ಲ. ಅಂದ್ರೆ ನಾನು ಒಬ್ಳೆ ಕಲ್ತಿದ್ದೀನಿ ಅಂತ ಅಲ್ಲ. ಸಿ, ನಾವು ಕಲಿಯೋದು ಬೇಕಾದಷ್ಟಿದೆ. ನಮ್ಮ ಸುತ್ತಮುತ್ತಲಿನ ಆಗು ಹೋಗುಗಳಿಂದ ನಾವು ಕಲಿಬೇಕಾಗಿದ್ದು there are hundreds of examples. ಅದರಿಂದ ದೇವರು ಕೊಡ್ತಾ ಹೋಗ್ತಾನೆ, ನಿಮ್ಗೆ ಅವಕಾಶ ಕೊಡ್ತಾ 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 ಆ ಸಂದರ್ಭಗಳನ್ನ ಸೃಷ್ಟಿಸ್ತಾ ಸೃಷ್ಟಿಸ್ತಾ ಹೋಗ್ತಾನೆ. I believe in God. ಯಜಮಾನ್ರೆ, ಎಲ್ಲ ರೈತರೇ, ನನಗೆ ದೇವರಲ್ಲಿ ಅಚಲವಾದ ನಂಬಿಕೆ. ಪ್ರತಿಯೊಂದು ನಾನು ಮೊನ್ನೆ ಸರ್ಗೆ, ಸ್ವಾಮೀಜಿಗೆ ಹೇಳ್ತಾ ಇದ್ದೆ, ನಾನು ಮೊನ್ನೆ ಕುಂಭ ಹೋದಾಗ ಕಾಶಿಯಲ್ಲಿ ವಿಶ್ವನಾಥನ ದರ್ಶನ ಮಾಡದೆ ಕಾಶಿಗೆ ಹೋಗಿ ಹಾಗೆ ವಾಪಸ್ ಬಂದ್ರೆ ಏನು ಲಾಭ? ಹೇಳಿದ್ರು ಅಲ್ಲಿ ದರ್ಶನಕ್ಕೆ ಸುಮಾರು 10 ಗಂಟೆ ಆಗತ್ತೆ ಅಂತ. ನಮ್ಮ ಫ್ಲೈಟು ವಾಪಸ್ ರಿಟರ್ನ್ ಫ್ಲೈಟು ಬುಕ್ ಆಗಿದ್ದು 5 ಅಥವಾ 6 ಓ ಕ್ಲಾಕ್. ನಾನು ಅನ್ಕೊಂಡೆ 8-10 ಗಂಟೆ ಆದ್ರೆ ನನಗೆ ಹೆಂಗೆ ದರ್ಶನ ಆಗತ್ತೆ, ಏನ್ ಮಾಡ್ಬೇಕು ನಾನು? VIPದೆಲ್ಲ ಗೇಟ್ಗಳು ಬಂದು, VIP ಅಂತ ಎಲ್ಲ ನಮ್ಮಂತ ನೂರಾರು ಜನ, ನಾವು ಅದನ್ನೇ ತಿಳ್ಕೊಂಡು ನಮ್ಮ ತಲೆಗೆ ಇದು ಏರ್ಬಾರ್ದು. ನಮ್ಮಂತರು ಸಾವಿರಾರು ಜನ, ನೂರಾರು ಜನ, ಕೋಟ್ಯಾಂತರ ಜನ ಇದ್ದಾರೆ. ನಮ್ಮಂತ DCಗಳು, ನಮ್ಮಂತ ನಾವು ಯಾವ ಲೆಕ್ಕ ಅನ್ನೋದೊಂದು ಮನಸ್ಸಲ್ಲಿ ಬರ್ಬೇಕು. ನಾನು ಯಾವ ಲೆಕ್ಕ ಈ ಒಂದು ಇದ್ರಲ್ಲಿ ಅನ್ನೋದು ಮನಸ್ಸಲ್ಲಿ ಬರ್ಬೇಕು. ನಾನೇ ಎಲ್ಲ ಅಂತಂದ್ರೆ ಈಗ ಕನಕದಾಸರು ಹೇಳ್ತಾರಲ್ಲ, ಯಾರು ಹೋಗ್ಬೋದು ಸ್ವರ್ಗಕ್ಕೆ ಅಂತಂದ್ರೆ ನಾನು ಹೋದರೆ ಹೋಗ್ಬೋದು. ಆ ಗುರುಗಳು ಕೇಳ್ತಾರೆ, ಏ ಅಲ್ಲ ಬೇರೆ ಶಿಷ್ಯಂದ್ರು, ಏನಪ್ಪ ನಿನ್ನೆ ಮೊನ್ನೆ ನೀನ್ ಬಂದು ಜಾಯ್ನ್ ಆಗಿದ್ಯಾ ನಮ್ಮ ಗುರುಕುಲಕ್ಕೆ, ನಾನು ಹೋದ್ರೆ ಹೋಗ್ಬೋದು ಅಂತಂದ್ರೆ ಕನಕದಾಸರು ಹೇಳಿದ್ದು ನಾನು, the factor ನಾನು ಅಂತಂದಿದೆಯಲ್ಲ, ಐ ಅನ್ನೋದು ಹೋದ್ರೆ ಮಾತ್ರ ನಾನು ಸ್ವರ್ಗಕ್ಕೆ ಹೋಗ್ಬೋದು. ಅಂದ್ರೆ ನಾವೆಲ್ಲ ನಾವು ಎಲ್ಲ ಸೇರಿ ಕೆಲಸ ಮಾಡ್ಬೇಕು ಅಂತಂದ್ಬಿಟ್ಟು ಇದರ ಅರ್ಥ. ಆಮೇಲೆ ಆ ಒಂದು ಫ್ಯಾಕ್ಟರ್ ಹೋಗ್ಬೇಕು, ನನ್ನಿಂದನೇ ಪ್ರಪಂಚ, ನಾನಿಲ್ಲ ಅಂದ್ರೆ ಇಲ್ವೇ ಇಲ್ಲ, ನಾನ್ ದುಡಿಲಿಲ್ಲ ಅಂತಂದ್ರೆ ನಮ್ಮ ಫ್ಯಾಮಿಲಿಗೆ ಇದೇ ಇಲ್ಲ, ಹಂಗಿಲ್ಲ. ಸೊ ಎಲ್ಲದಕ್ಕೂ ನಿಮಿತ್ತ ಮಾತ್ರ ಅಂತಂದ್ಬಿಟ್ಟು ನಾವ್ ಅನ್ಕೊಂಡ್ರೆ ನಾನು ನಿಮಿತ್ತ ಮಾತ್ರ, I an example ಅಷ್ಟೇ. ನಾನು ನಾಳೆ ಕರೆದ್ರೆ ಹೋಗ್ತಾ ಇರ್ಬೇಕು. ಈಗ ನಾವ್ ಅನ್ಕೊಳ್ತೀವಿ, ಈ ಬೆಳಗ್ಗೆ ಮಾತಾಡ್ದೆ ಅವ್ರ ಹತ್ರ, ಇವತ್ ಸಂಜೆಗೆ ಇಲ್ಲ. ಇದೇ ಈ ಕ್ಷಣಿಕ ಜೀವನವನ್ನ ನಾವ್ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಆದ್ರೂ ಸುಮ್ನೆ ಕಟ್ಕೊಂಡು ಕಟ್ಕೊಂಡು ನಮ್ಮ ಎಂತದು ಡ್ರೀಮ್ ವರ್ಲ್ಡ್ ಅನ್ನ ಕಟ್ಕೊಂಡು ಕಟ್ಕೊಂಡು ಹೋಗ್ತಾ ಇದೀವಿ. ನಮಗ್ ಪಾಠ ಮಾಡೋರು ಯಾರು? ಕರೋನಾಯಿಂದ ಪಾಠ ಕಲೀಲಿಲ್ಲ, ಪುನೀತ್ ರಾಜ್ಕುಮಾರ್ ಸಾವಿಂದ ಪಾಠ ಕಲೀಲಿಲ್ಲ ಅಂದ್ರೆ ಏನು? ಸೊ ನಾವೆಲ್ಲ ಪಾಠ ಕಲಿಬೇಕು. ಪ್ರತಿಯೊಂದು ಎಕ್ಸಾಂಪಲ್ ನಮ್ ಕಡೆ ಆಗ್ತಾ ಇರುತ್ತೆ. ಕಾಶಿದ್ ಹೇಳ್ತಾ ಇದ್ದೆ, ಸೊ 8-10 ಗಂಟೆ ಆಗುತ್ತೆ ಅಂತ ಅಂದ್ರು. 10 ಗಂಟೆ ಆದ ನಾವು ಎಷ್ಟು ಜನ ಅಂದ್ರೆ ನಮ್ಮಲ್ಲಿ ಹೇಳ್ತಾರೆ, ಮರಳಾಕಿದ್ರೆ ಮರಳಿಳಿಯಲ್ಲ, ಅಷ್ಟೊಂದು ಜನ, ಅಷ್ಟು ಜನ. ಆ ಒಂದು ನಾನು ಹಿಂದೆ ಕೂಡ ಕಾಶಿಗೆ ಹೋಗಿದ್ದೆ. ಆ ಟೈಮಲ್ಲಿ ಇಷ್ಟೊಂದು ಜನ ಅಂತಂದ್ಬಿಟ್ಟು ನನಗೂ ಕೂಡ ಏನು ಅಂದ್ರೆ ಹಿಂಗ್ ಹಿಡ್ಕೊಂಡು ಹೋಗೋ ಪರಿಸ್ಥಿತಿ, ಹಿಂಗೆ ಕೈ ಹಿಡ್ಕೊಂಡು ಹೋಗೋ ಪರಿಸ್ಥಿತಿ. ಸೊ ಆ ತರ ಹೋಗಿದ್ವಿ. ಆ ಸಂದರ್ಭದಲ್ಲಿ ಒಬ್ರು ಪಂಡಿತ್ಜಿ ಬಂದ್ರು. ಅಂದ್ರೆ ಪಂಡಿತರು ಅಂತಂದ್ರೆ ನಮ್ಮ ಗುರುಗಳ ತರ. ಸೊ ಅವರೇ ದೇವರ ದರ್ಶನ ಮಾಡ್ಸೋಕೆ ಹೇಳಿದ್ರು ನಮ್ಗೆ, ನೀವು ಆ ದರ್ಶನ ಕರ್ನಾಟಕ ಅಂತಂದ್ರು.